ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಲಿಂಗ ಆಯತ ಧರ್ಮವನ್ನು ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಜಗಜ್ಯೋತಿ ಜಗನ್ಮಾತೆ ಇಡೀ ಒಂದು ಮಹಿಳಾ ಲೋಕಕ್ಕೆ 12ನೇ ಶತಮಾನದಲ್ಲಿ ಅಜ್ಞಾನದ ಆಚರಣೆಯಲ್ಲಿ ಅಂಧಕಾರದಲ್ಲಿ ಮುಳುಗಿ ಒದ್ದಾಡ್ತಕ್ಕಂತಹ ಸಂದರ್ಭದಲ್ಲಿ ಬಸವ ಭೂಮಿಗೆ ಶಿವಮೊಗ್ಗ ಜಿಲ್ಲೆ ಉಡುತಡಿಲಿಂದ ಅಣ್ಣ ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದು ಇಲ್ಲಿ ಆತ್ಮಬಲವನ್ನು ತುಂಬಿರ್ತಕ್ಕಂತಹ ಜಗನ್ಮಾತೆ ಜಗಜ್ಯೋತಿ ನಮ್ಮ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ನಾವು ಇವತ್ತ ಈ ಶರಣರ ವಚನಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡ ಬಳಿಕ ಲಿಂಗಾಯತರಾಗಿರ್ತಕ್ಕಂಥ ನಾವು ಯಾವ ಹಬ್ಬಗಳು ಆಚರಣೆ ಮಾಡಬೇಕು ಇವತ್ತು ನಾವು ಅರಿತುಕೊಳ್ಳದೆ ಹೋದರೆ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ವ್ಯರ್ಥವಾಗಲಿದೆ, ವ್ಯರ್ಥವಾಗಲಿದೆ. ಮತ್ತು ಈ ಮನುವಾದಿಗಳ ಒಂದು ಮೂಢ ರೂಢಿಯ ಗುಲಾಮಿಯಲ್ಲಿ ಸಿಲುಕಿಕೊಂಡು ನಿಮ್ಮ ಆರ್ಥಿಕವಾಗಿ ಮತ್ತು ನಿಮ್ಮ ಮಾನಸಿಕವಾಗಿ ಎಲ್ಲ ರೀತಿಯಿಂದ ಗುಲಾಮರಾಗಿ ಬದುಕಬೇಕಾಗುತ್ತದೆ. ಆದ್ದರಿಂದ ನಾವು 12ನೇ ಶತಮಾನದಲ್ಲಿ ಈ ಮನುವಾದಿಗಳು ಸಮಾನತೆಯ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಲಿಂಗ ಆಯತ ಧರ್ಮ, ಜಾತಿ ರಹಿತ ಧರ್ಮ, ವೈಜ್ಞಾನಿಕ ಧರ್ಮ, ವೈಚಾರಿಕ ಧರ್ಮ, ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥ ಧರ್ಮವನ್ನು ಒಂದು ಬಸವಣ್ಣನವರು ಅವತ್ತ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರನ್ನು ಇಡೀ ಜಗತ್ತಿನ ಮೂಲೆ ಮೂಲೆಯಿಂದ ಬಸವ ಭೂಮಿಗೆ ಬಂದರು. ಬಂದು ಇಲ್ಲಿ ತಮ್ಮೊಳಗಿರ್ತಕ್ಕಂಥ ಅಜ್ಞಾನದ ಕಸವನ್ನು ಎಲ್ಲ ತೆಗೆದು ಹಾಕಿ ಒಂದು ಸತ್ಯದ ನಿಲುವನ್ನು, ಸೃಷ್ಟಿಕರ್ತನ ನಿಲುವನ್ನು, ಎಲ್ಲರನ್ನು ಹುಟ್ಟಿಸಿ ಎಲ್ಲರಿಗೆ ಮಳೆ ಬೆಳೆ ಗಾಳಿ ಬೆಳಕು ಕೊಡ್ತಕ್ಕಂಥ ಜಗದೀಶನನ್ನು ಅವರವರ ದೇಹವೇ ದೇವಾಲಯವೆಂದು ಒಪ್ಪಿಕೊಂಡು ಒಪ್ಪಿಕೊಂಡು ಬದುಕ್ತಕ್ಕಂಥ ಸಂದರ್ಭದಲ್ಲಿ ಈ ಜಾತಿವಾದಿಗಳು, ಈ ಮನುವಾದಿಗಳು, ಈ ದುಡಿಯಲಾರದೆ ದುಡಿಯುವ ವರ್ಗದ ಮೇಲೆ ಕುಳಿತು ತಿನ್ನುವ ಕುತಂತ್ರವಾದಿಗಳಿಂದ ಅವತ್ತ ವಚನಗಳನ್ನು ಸುಟ್ಟಿದ್ದಾರೆ, ಶರಣರನ್ನು ಕೊಲೆ ಮಾಡಿದ್ದಾರೆ. ಆದ್ದರಿಂದ ಈಗ ಈ ಹಬ್ಬವನ್ನು ನಾವು ವಿಜಯ ಶರಣ ವಿಜಯ ಉತ್ಸವ ಅಂದರೆ 891 ವರ್ಷಗಳು ಕಳೆದು ಹೋದರೂ ಕೂಡ ಇವತ್ತು ಆ ಶರಣರ ವಚನಗಳು ನಮ್ಮ ಆ ಶರಣರ ವಚನಗಳಲ್ಲಿ ಶರಣರು ಜೀವಂತವಾಗಿದ್ದಾರೆ. ಆದ್ದರಿಂದ ಅವರನ್ನು ವಚನಗಳ ಮೂಲಕ ನಾವು ಓದಿ ನಮ್ಮ ಜೀವನ ಪಾವನ ಮಾಡಿಕೊಳ್ಳೋಣ ಎಂದು ಹೇಳುತ್ತಾ, ಇವಾಗ ಅಕ್ಕ ಮಹಾದೇವಿರವರ ಒಂದು ವಚನ. ಈಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರ ನೆರೆದವರಾರಯ್ಯ. ನೋಡಿ, ಇಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರ ನೆರೆದವರಾರಯ್ಯ. ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ನೆರೆದವರಾರಯ್ಯ. ಕಳವೆ ರಾಜನ್ನ ಶಾಲನ್ನಕ್ಕೆ ಓಗರದ ಉದಕವ ನೆರೆದವರಾರಯ್ಯ. ಮರುಗು ಮಲ್ಲಿಗೆ ಪಚ್ಚೆ ಮುಡಿವಾಳಕ್ಕೆ ಪರಿಮಳದ ಉದಕವ ನೆರೆದವರಾರಯ್ಯ. ಇಂತಿ ಜಲವೂ ಒಂದೇ, ನೆಲವೂ ಒಂದೇ, ಆಕಾಶ ಒಂದೇ, ಜಲವು ಹಲವು ದ್ರವ್ಯಗಳನ್ನು ಕೂಡಿ ತನ್ನ ಪರಿ ಬೇರಾಗಿರುವ ಹಾಗೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯ ಹಲವು ಜಗಂಗಳ ಕೂಡಿ ಕೊಂಡಿರ್ದೆನಯ್ಯ ತನ್ನ ಪರಿ ಬೇರೆ. ನೋಡಿದ್ರಾ, ಎಂತಹ ಒಂದು ವಚನವಿದೆಯಲ್ಲ. ಈ ವಚನದ ಭಾವಾರ್ಥ ಅರ್ಥವಾಗೋದಿಲ್ಲ ಈ ಮನುವಾದಿಗಳಿಗೆ. ಇವತ್ತು ದೇಶದಲ್ಲಿ ದೇಶಭಕ್ತಿಯ ಮಾತನಾಡುತ್ತಾರೆ, ಏನೇನೋ ಥರ ಜನರ ತಲೆಯಲ್ಲಿ ವಿಷ ಹಾಕಿ ಯುವಕರನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರಲ್ಲ. ಮತ್ತೆ ವಚನ ದರ್ಶನವೆಂಬ ಗ್ರಂಥ ಬಿಡುಗಡೆ ಮಾಡ್ತೀರಾ? ಈ ವಚನ ಓದಿ ಅರ್ಥ ಮಾಡಿಕೊಂಡರೆ ನಿಮ್ಮ ಆಚರಣೆಯಲ್ಲಿ ತರುತ್ತೀರಾ ನೀವು ಯಾರಾದರೂ? ಈ ವಚನ ಏನು ಹೇಳಿಕೊಡ್ತದೆ ಅಂದರೆ, ಅಕ್ಕ ಮಹಾದೇವಿರವರ ವಚನ ಈ ಯಾವ ಯಾವ ಫಲವನ್ನು ಇವತ್ತು ನಾವು ಪಡಿತಾ ಇದ್ದೀವಿ, ಭೂಮಿಯ ಮೇಲೆ ಬೆಳೀತಕ್ಕಂಥ ತೆಂಗು, ಹಲಸೆ ಹಣ್ಣು, ಮಾವಿನ ಹಣ್ಣು, ಈ ಎಲ್ಲ ಹೂಗಳು, ತರಕಾರಿ, ಕಾಯಿ ಪಲ್ಯ ಎಲ್ಲವನ್ನೇನು ಬೆಳೀತಕ್ಕಂಥ ಒಂದು ನಮ್ಮ ಮಾನವ ಲೋಕಕ್ಕೆ ಕೊಡ್ತಕ್ಕಂತಹ ಜಗದೀಶ ಒಬ್ಬನೇ ಒಬ್ಬ ಇದ್ದಾನೆ ಅಲ್ಲ. ಆ ಒಬ್ಬ ದೇವನಿದ್ದೇ ಇಷ್ಟೆಲ್ಲ ನಮ್ಮೆಲ್ಲರನ್ನು ಕೊಟ್ಟು ಸಲ್ಲುತ್ತಾ ಇದ್ದಾನಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ. ಕಾರಣ ನಮ್ಮದು ಯಾರೂ ತಪ್ಪಿಲ್ಲ. ಈ ಪದೇ ಪದೇ ನೋಡಿದ್ರಾ, ಈಗ ಒಂದು ಏನೋ ಚಲನಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಅದರಲ್ಲಿ ಶರಣರಿಗೆ ಅಪಮಾನ ಮಾಡ್ತಕ್ಕಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇನ್ನು ಮುಂದೆ ಈ ಕುತಂತ್ರದ ಕಾರ್ಯವನ್ನು ಬಿಟ್ಟು ಬಿಡಿ. ಸತ್ಯ ಶರಣರಿಗೆ ಶರಣಾಗಿ ಅಣ್ಣ ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಎಲ್ಲ ಶರಣರು ಒಪ್ಪಿದಾರಲ್ಲ, ಅವರನ್ನು ಒಪ್ಪಿ ಇದ್ದ 25 25,000 ವಚನಗಳು ಸಿಕ್ಕಿವೆ. ಆ ವಚನಗಳಲ್ಲೇ ಇರ್ತಕ್ಕಂಥದ್ದನ್ನು ಓದಿ ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತಂದು ಜನಮನಕ್ಕೆ ಮುಟ್ಟಿಸಿದೆ ಆದರೆ ನಿಮಗೆ ಈ ಭೂಮಿಯಲ್ಲೇ ಬದುಕಲು ಅಧಿಕಾರವಿದೆ. ಇಲ್ಲ ಹೋದರೆ ಜನರನ್ನು ಮರಳು ಮಾಡಿ ಯುವಕರನ್ನು ದಾರಿ ತಪ್ಪಿಸುವ ಕಾರ್ಯ ಮಾಡಿದ್ದೆ ಆದರೆ ಇನ್ನು ಮುಂದೆ ನಿಮ್ಮ ಯಾರೂ ಕೂಡ ನಂಬುವುದಿಲ್ಲ. ಆದ್ದರಿಂದ ಪದೇ ಪದೇ ನಾವು ವಚನಗಳ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಚನ್ನಮಲ್ಲಿಕಾರ್ಜುನ ದೇವ, ಈ ಜಗವ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಜಗತ್ತೇನೆ ಒಬ್ಬ ದೇವನ ಅಧೀನದಲ್ಲಿ ನಡೀತಾ ಇದೆ. ಆ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ ಎಂದು ಹೇಳುತ್ತದೆ ಈ ಅಕ್ಕ ಮಹಾದೇವಿ ಅವರ ವಚನ. ನಿಜಕ್ಕೂ ಇನ್ನೊಂದು ವಚನದಲ್ಲಿ ಹೇಳಿದ್ದಾರೆ ಅಕ್ಕ ಮಹಾದೇವಿಯರು, ಕಂಬವಿಲ್ಲದ ದೇವಾಲಯ. ಕಂಬವಿಲ್ಲದ ದೇವಾಲಯ ಎಂದರೆ ಹಗಲೊಂದು ಜ್ಯೋತಿ, ಇರುಳೊಂದು ಜ್ಯೋತಿ, ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ. ಇದೇ ದೇವಾಲಯದೊಳಗೆ ನಾವೆಲ್ಲರೂ ಇದ್ದೀವಿ, ದೇವಾಲಯದೊಳಗೆ ಇದ್ದೀವಿ ಅಂಥೇಳಿ ಈ ಜಾತಿ ಭೇದ ಭಾವ ಜನರ ತಲೆಯಲ್ಲಿ ವಿಷ ಬೀಜವನ್ನು ಬಿತ್ತಕ್ಕಂತಹ ಒಂದು ಕುತಂತ್ರವಾದಿಗಳು ಈ ಕಾರ್ಯ ನಿಂತರೆ ಮಾತ್ರ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ಶಾಂತಿ, ಸಮಾಧಾನ, ನೆಮ್ಮದಿಯ ಬದುಕು ಸಿಗಲಿದೆ. ಆದ್ದರಿಂದಲೇ ಬಸವಣ್ಣನವರು ಹೇಳಿದಂತೆ ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯ. ಈ ಸತ್ಯವನ್ನು ಜಗತ್ತಿಗೆ ಮುಟ್ಟಿಸಬೇಕಾಗಿದೆ. ಆದ್ದರಿಂದ ಈ ತತ್ವಕ್ಕೆ ಮಸಿ ಬಳಿಯುವ ಕಾರ್ಯ ಯಾರು ಮಾಡ್ತಾರಲ್ಲ ಅವರ ಮುಖಕ್ಕೆ ಮಸಿ ಬಳಿದುಕೊಂಡು ಒಂದಿನ ಹೋಗುತ್ತಾರೆ. ಆದ್ದರಿಂದ ಅಂಥ ಕಾರ್ಯವನ್ನು ಬಿಟ್ಟರೆ ಮಾತ್ರ ನಿಮಗೆ ಉಳಿಗಾಲವಿದೆ ಎಂದು ಇವತ್ತು ಒಂದು ಭಾವುಕವಾಗಿ 26 ವರ್ಷಗಳಿಂದ ಈ ತತ್ವವನ್ನು ನಾನು ಓದುತ್ತಿದ್ದೇನೆ. ಶರಣರ ವಚನಗಳು, ಸರಳ ಜೀವನವಿದೆ, ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮವಿದೆ. ಆದ್ದರಿಂದ ಆ ದುಡಿಯುವ ವರ್ಗಕ್ಕೆ ನಾವು, ಅವರಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ನಾವು ಅದು ಗೌರವ ಕೊಡೋಣ ಶರಣರಿಗೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇಡೀ ಜಗತ್ತದಲ್ಲಿರ್ತಕ್ಕಂತಹ ಸಕಲ ಜೀವರಾಶಿಗಳಿಗೆ ಲೇಸನ್ನೇ ಬಯಸ್ತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಬದುಕ್ತಕ್ಕಂಥ ಇವತ್ತು ನಾವೆಲ್ಲರೂ ಈ ಧರ್ಮ, ಈ ಶರಣರ ತತ್ವ ಉಳಿಸೋಣ, ಬೆಳೆಸೋಣ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಇವತ್ತು ಜಗತ್ತಿನಲ್ಲಿ ಎಲ್ಲಿ ಕೂಡ ಇಷ್ಟೊಂದು ಮೂಢನಂಬಿಕೆಗಳಿಲ್ಲ. ಎಷ್ಟು ಹಬ್ಬಗಳು, ಎಷ್ಟು ಎಲ್ಲ ಮೂಢನಂಬಿಕೆಗಳ ಹಬ್ಬಗಳು. ವೈಜ್ಞಾನಿಕ ವಿಚಾರಗಳನ್ನು ನಾವು ಆಚರಣೆ ಮಾಡೋಣ, ಭಾರತೀಯರೆಲ್ಲರೂ ಕೂಡಿ ಬಾಳೋಣ. ಮತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಮಾಡಬೇಕಾಗಿದೆ ಎಂದು ಇವತ್ತು ಈ ಮೂಲಕ ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ 145 ಕೋಟಿ ಭಾರತೀಯರಿಗೆ ಈ ಸಂದೇಶಗಳನ್ನು ತಲುಪಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣು.